ಸ್ನೇಹಿತರೆ, ಯಲವಳ್ಳಿ ಹಬ್ಬದ ಕುರಿತಂತೆ ಇದು ಮೊದಲೇ ವಿಡಿಯೋ. ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದ್ಬಿಟ್ಟು ಯಾವ ರೀತಿಯಲ್ಲಿ ಪಾಳ್ಯದಲ್ಲಿ ಹೋರಿಗಳನ್ನು ನಿಲ್ಲಿಸ್ಕೊಂಡಿದ್ದಾರೆ ನೋಡ್ಬೋದು. ತುಂಬ ದೊಡ್ಡ ಮಟ್ಟದಲ್ಲಿ ಹೋರಿಗಳು ಸೇರಿದ್ವು. PP ಹೋರಿಗಳಂತೂ ಭಾಳ, ಯಾಕಂದರೆ ಕಳೆದ ಬಾರಿ ಹೋಲಿಸಿದರೆ ಈ ಬಾರಿ ಹಾಗೆ ನಮ್ಮ ಒಂದು ಸೊರಬ ತಾಲೂಕಿನಲ್ಲಿ ದೊಡ್ಡ ಮಟ್ಟದ PP ಹೋರಿಗಳಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಮಲೆನಾಡು ಗಿಡ್ಡ ಹಾಗೆ ನಾವು ಚಿಕ್ಕ ಪುಟ್ಟ ಹೋರಿಗಳು ನೋಡ್ತಾ ಇದ್ವಿ, ಆದರೆ ಈ ಬಾರಿ ಮಾತ್ರ PP ಹೋರಿಗಳ ಸಂಖ್ಯೆ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಕಳೆದ ವರ್ಷಗಳಿಗೆ ಹೋಲಿಸಿದರೆ ಈ ವರ್ಷದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ನಾವೊಂದು ಯಲವಳ್ಳಿ ಹಬ್ಬದಲ್ಲಿ ಗಮನಿಸ್ಬೋದಾಗಿದೆ. ಯಾಕಂದರೆ ನಾವು ಈ ಮಟ್ಟದ ಒಂದು ಜನಸಂಖ್ಯೆಯನ್ನು ಹಾನಗಲ್ ಕೋಟೆ ಹಬ್ಬ ಇಂಥ ದೊಡ್ಡ ದೊಡ್ಡ ಹಬ್ಬದಲ್ಲಿ ನಾವು ನೋಡ್ತಿದ್ವಿ. ಆದರೆ ಇಲ್ಲಿ ಈ ಬಾರಿ ಎಷ್ಟು ಜನ ಸೇರಿತ್ತಂದರೆ ನಿಲ್ಲಿಕ್ಕೂ ಸಹ ಸಾಧ್ಯ ಆಗ್ತಾ ಇರಲಿಲ್ಲ. ಇಲ್ಲಿ ನೋಡಿ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಕರ್ನಾಟಕ ರತ್ನ, ಇದು ಸಹ ಒಂದು ನಾವಿದ್ದಾಗಲೇ ಸಹ ಒಂದು 2 ರೌಂಡನ್ನು ಪಾಸ್ ಆಗುತ್ತೆ, ನಂತರ ಮೂರನೇ ರೌಂಡಿಗೆ ಸರದಿ ಸಾಲಲ್ಲಿ ನಿಲ್ಲುತ್ತೆ. ಅಂದರೆ ಭಾಳ ಸಂಖ್ಯೆಯಲ್ಲಿ ಹೋರಿಗಳು ಸೇರಿದ್ವು. ಹಾಗಾಗಿ ಏನಾಗಿತ್ತು ಅಂದರೆ ಹೋರಿಗಳಿಗೆ ಒಂದನೇ ನಂಬರ್ ಅಂದರೆ ಒಂದು ಸರಿ ತಡ ಇರಲಿಕ್ಕೂ ಸಹ ಕೆಲವೊಂದು ಹೋರಿಗಳು 3 ಗಂಟೆ ನಂತರವಾಗಿ ಒಂದೊಂದು ಸರಿ ಬಿಟ್ಟಿದ್ದಾರೆ. ಆ ಮಟ್ಟದಲ್ಲಿ ಬಿಡುವುದು ಸಹ ಲೇಟಾಗಿತ್ತು. ಯಾಕಂದರೆ ಬೆಳಗ್ಗೆ ಪಾಳ್ಯದಲ್ಲಿ ನಿಂತಂಥ ಹೋರಿಗಳು ಒಂದೊಂದು ರೌಂಡ್ ಪಾಸ್ ಆಗಲಿಕ್ಕೆ ಇಷ್ಟೊತ್ತು ಬೇಕಾಗುತ್ತೆ. ಮೊದಲೆಲ್ಲ ಸ್ವಲ್ಪ ಕಡಿಮೆ ಹೋರಿಗಳಿಗೆ ನಂಬರ್ ಕೊಟ್ಟಿದ್ದೀವಿ ಅಂದರು, ಆದರೆ ನಂತರದಲ್ಲಿ ನೋಡ್ತಾ ಇದ್ದರೆ ಹೋರಿಗಳ ಸಹ ಸಂಖ್ಯೆಯು ಸಹ ಜಾಸ್ತಿ ಐತೆ ಅನ್ಬೋದು. ಹಾಗೆ ನೀವು PP ಹೋರಿಗಳು ನೋಡ್ತಾ ಇದ್ದರೆ ಯಾವ ರೀತಿಯಾಗಿ PP ಹೋರಿಗಳಂದರೆ ನನ್ನ ಪ್ರಕಾರ ಏನು ಅನ್ಸುತ್ತೆ ಅಂದರೆ ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ಸ್ವಲ್ಪ ಅಖಾಡ ತುಂಬ ಲಾಂಗ್ ಇತ್ತು ಅನಿಸುತ್ತಾ ಇದೆ. ಯಾಕಂದರೆ ಅಖಾಡದ ನೋಡಿದಾಗ ಹೇಳ್ತಾ ಇದ್ದೀವಿ, ಜನಸಂಖ್ಯೆನೂ ಅಷ್ಟೇ ಸೇರಿತ್ತು. ಕಳೆದ ಬಾರಿಗಿಂತ ಈ ಬಾರಿ ಸ್ವಲ್ಪ ಅಖಾಡವನ್ನು ಸ್ವಲ್ಪ ಲಾಂಗ್ ಮಾಡಿದರು ಅನ್ನೋ ಒಂದು ಭಾವನೆ ನೋಡಿದರೆ ಅನಿಸ್ತಾ ಇತ್ತು. ಯಾಕಂದರೆ ತುಂಬ ಬಲಿಷ್ಠವಾದ ಹೋರಿಗಳು, ಹಾಗೆ ಎಲ್ಲ ಹೋರಿಗಳು ಸಹ ಪಾಸಾಗೋದಕ್ಕೆ ತುಂಬ ಕಷ್ಟ ಇತ್ತು. ಹಾಗೆ ಕೆಲವೊಂದು ಹೋರಿಗಳಿಗೆ ಈ ಒಂದು ಹಬ್ಬದಲ್ಲಿ ಏನಾಗುತ್ತೆ ಅಂದರೆ ಅವರಿಗೆ ಅಖಾಡ ಆಗಿರ್ಬೋದು, ಜನಸಂಖ್ಯೆ ಆಗಿರ್ಬೋದು ಮ್ಯಾಟ್ರೇ ಆಗಲ್ಲ. ಅವ್ರುಗಳೇನೆಂದರೆ ಅಖಾಡನೇ ಸೀಳ್ಕೊಂಡು ನುಗ್ಗಿ ಹಬ್ಬ ಮಾಡೋಂಥ ಹೋರಿಗಳಿವೆ. ಅಂಥ ಒಂದು ಆಕ್ಷನ್ ಹೋರಿಗಳಲ್ಲಿ ನಾವೇನೆಂದರೆ ಶಾಡ್ಗುಪ್ಪಿ ಸರ್ಕಾರ ಹೀಗೆ ಅನೇಕ ಹೋರಿಗಳು ಸಹ ನೋಡ್ಬೋದಾಗಿದೆ. ಶಾಡ್ಗುಪ್ಪಿ ಸರ್ಕಾರ ನಾನಿದ್ದಾಗಲೇ ಸಹ ಹೋರಿ ಪಾಸಾಗುತ್ತೆ. ಹೆಂಗಿತ್ತು ಅಂದರೆ ಅದು ಪಾಸಾಗುವ ಒಂದು ರೀತಿ ನೋಡಿದರೆ ಇಡೀ ಅಖಾಡಕ್ಕೆ ಅಖಾಡನೇ ಸುಮ್ಮನೆ ಬಯಲಾಗ್ಬಿಟ್ಟು ಆರಾಮ್ಸೆಗೆ ರಾಜ ಗಾಂಭೀರ್ಯದಿಂದ ಅಖಾಡದಲ್ಲಿ ಬರ್ತಾಯಿದ್ದಾನೆ. ನೀವು ನೋಡ್ತಾ ಇದ್ದೀರಾ ಅವನಿಗೆ ನೋಡ್ರಿ, ಎಲ್ಲೋ ಮನೆಯಲ್ಲೋ ಅಥವಾ ಆರಾಮ್ಸೆ ಅವನು ಹೊಲದಲ್ಲೋ ಹೋಗೋ ರೀತಿಯಲ್ಲಿ ಸುಮ್ಮನೆ ನಡ್ಕೊಂಡು ಆರಾಮ್ಸೆಯಾಗಿ ಬರ್ತಾನೆ. ಜಸ್ಟ್ ಹತ್ತಿರ ಟಚ್ ಮಾಡಲಿಕ್ಕೂ ಸಹ ಬಿಡ್ಕೊಳ್ತಾ ಇಲ್ಲ. ಈ ರೀತಿಯ ಹೋರಿಗಳನ್ನು ಸಹ ನಾವೊಂದು ಈ ಹಬ್ಬದಲ್ಲಿ ಗಮನಿಸ್ಬೋದಾಗಿತ್ತು.